ಹುಟ್ಟ ಹುಟ್ಟ ಹುಟ್ಟ.
ಪುಟ
ಏನೇನು ಕಮೆಂಟ್ ಕೊಡ್ತೀರಾ ನೀವು ಇದಕ್ಕೆ?
ಮೇಡಮ್, ಇದಕ್ಕೊಂದು ಇಪ್ಪತ್ತೈದು ಕಮೆಂಟ್ಸ್ ಇದೆ, ಇಪ್ಪತ್ತೈದು ಕಮೆಂಟ್ಸ್ ಇದೆ.
ಎಷ್ಟು?
ಹುಟ್ಟು, ಹಾಂ ಹುಟ್ರ ಎದ್ದಳ ಹುಟ್ಟು
Oh my god, oh my god. ಎದ್ದೇಳ್ತಾ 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 ಕುರ್ಲಿ ಕುರ್ಲಿ ಹಂಗೆ ಕುರ್ಲಿ ರೀ.
ಹುಟ್ಟ ಬೇಟಾರ ಸರ್ ಕೂರ್ತಾನೆ. ಬೈಟ್
ಓ, ಬೈಟ್ ಅಂದ ತಕ್ಷಣ ಕುತ್ಕೊಬಿಡುತ್ತಾ?
ಬೇಟಾರ. ಹಾಂ, ಬೈಟ್ ಅಂದರೆ ಕೂರು ಅಂತ, ಹುಟ್ಟಂದ್ರೆ ಎದಳು ಅಂತ ಈ ರೀತಿ ಎಲ್ಲ ಕೊಟ್ಟು.
ಓಕೆ. ಹಾಂ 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 ಹಿಂದಿ ಸ್ವಲ್ಪ ಸಿಮಿಲರ್ ಬರುತ್ತೆ.
ಹಾಂ
ಇಪ್ಪತ್ತೈದು ಕಮ್ಯಾಂಡ್ ಅಂದ್ರಲ್ಲ, ಯಾವ್ದ್ಯಾವ್ದು?
ಮೇಡಮ್, ಈಗ ಮಲ್ಲೈ ಅಂದರೆ ಮುಂದೆ ಹೋಗುತ್ತೆ, ದಪ್ಪಿಚೆ ಅಂದರೆ ಹಿಂದೆ ಬರುತ್ತೆ.
ಹ್ಞೂ
ಆ ರೀತಿ ಒಂದು ಇಪ್ಪತ್ತೈದು ಕಮೆಂಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹುಟ್ಟಂದರೆ ಎದ್ದೇಳುತ್ತೆ, ಬೈಟ್ ಅಂದರೆ ಕೂರುತ್ತೆ.
ಇವಾಗ ಮೈ ತೊಳಿಬೇಕಾದ್ರೆ, ಸ್ನಾನ ಮಾಡಿಸ್ಬೇಕಾದ್ರೆ ಎಷ್ಟು ಕಮ್ಯಾಂಡ್ ಯೂಸ್ ಮಾಡ್ತೀರಾ?
ಈಗ ಒಂದು ಕೂರ್ಲಿಕ್ಕೆ, ಒಂದು ಮಲಗಲಿಕ್ಕೆ, ಆಮೇಲೆ ಕಾಲ್ಗಿಲ್ ಚಾಚದಿದ್ರೆ ಕಾಲು ಚಾಚತ್ತೆ, ಆಮೇಲೆ ಎದ್ದೇಳುತ್ತೆ, ಆಮೇಲೆ ಕಿವಿ ಕಾನು ಅಂತೀವಿ, ಹಿಂಗೆ ಮಾಡುತ್ತೆ ತೊಳಿಬೇಕಾರೆ ಮಲಗಿದ್ದಾಗ.
ಹಾಂ ಹಾಂ ಓಕೆ. ಹ್ಞೂ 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 ಇವಾಗ ಆನೆದು ಫುಲ್ಲು ಬ್ಲ್ಯಾಕ್ ಇದ್ರು ಈ ಕಿವಿ ಹತ್ರ ಆಗಿರ್ಬೋದು, ಫ್ರಂಟ್ ಇಲ್ಲೆಲ್ಲ ವೈಟ್ ವೈಟ್ ಬಂದಿದೆಯಲ್ಲ, ಏನಿದು?
ಇದು ಏಜ್ ಆಗ್ತಾ ಆಗ್ತಾ ಇದ್ದಂಗೆ ಈ ಥರ ಬ ಬಂದೇ ಬರುತ್ತೆ ಮೇಡಮ್ ಆನೆಗಳಿಗೆ.
ಹ್ಞೂ
ಇದು ಇಲ್ಲಿದೆಯಲ್ಲ, ಇದು ಮಲಗುತ್ತೆ, ಮಲಗಿದಾಗ ಸೌದು ಸೌದು ಹಿಂಗಾಗಿರುತ್ತೆ, ಅಲ್ಲೆಲ್ಲ ಕಾಮನ್ ಆಗಿ ಬಂದೇ ಬರುತ್ತೆ ಆನೆಗಳಿಗೆ.
ಹ್ಞೂ ಓ, ಇದು ಓಕೆ. ಇದು ಅಂದಾಜು ಇದು ಎಷ್ಟು ವರ್ಷದ್ದು?
ಇದು ಐದೂವರೆ ವರ್ಷದ್ದು ಪಕ್ಕ.
ಐದು ವರ್ಷಕ್ಕೇನೆ ಈ ತರ ಬಂದ್ಬಿಡುತ್ತಾ?
ಹಾಂ, ಕೆಲವೊಂದಕ್ಕೆ ಬರುತ್ತೆ, ಕೆಲವೊಂದಕ್ಕೆ ಬರಲ್ಲ ಅಷ್ಟು ಬೇಗ.
ಹ್ಞೂ ಹ್ಞೂ ಇದೇನಿದು ಕಿವಿ ಹಿಂಗಾಗಿದೆಯಲ್ಲ?
ಕಿವಿ ಇದು ಕಾಡಲ್ಲಿ ಮೇಯಕ್ಕೆ ಹೋಗಿರ್ತಾವಲ್ಲ, ಅವಾಗ ಮುಳ್ಗಿಳ್ಳು ತೆರ್ಚಿರತ್ತೆ, ಹಿಂಗೆ ಹಿಡ್ಕೊಂಡಿರತ್ತೆ.
ಹಾಂ
ಈಗ ತಂತಿ ಬೇಲೆಯಲ್ಲಿ ನಾವು ಎಲ್ಲರೂ ದಾಟ್ಬೇಕಾರ ಮುಳ್ಳು ಹಿಡ್ಕೊಂಡಾಗ ಏನಾರ ಆಗುತ್ತಲ್ಲ, ಅದೇ ರೀತಿ ಇದಕ್ಕೂ ಆಗಿರುತ್ತೆ ಕಾಡಲ್ಲಿ, ಯಾವ್ದಾರ ಮುಳ್ಳು ಹಿಂಗೆ ಕೊರೆದಿರತ್ತೆ,
ಹ್ಞೂ ಅಯ್ಯೋ ಪಾಪ. ಓಕೆ. ಇವಾಗ ಆನೆಗಳಿಗೆ ಹುಷಾರಿಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ, ಯಾಕೆಂದ್ರೆ ನೀವೇ ತುಂಬಾ ಹತ್ರದಿಂದ ನೋಡೋರು.
ಅದು ಗೊತ್ತಾಗತ್ತೆ. ಡೈಲಿ ಹೆಂಗೆ ಆಕ್ಟಿವ್ ಆಗಿರ್ತಾನೆ, ಹುಷಾರಿಲ್ದಾಗ ಹೆಂಗೆ ಡಲ್ ಆಗಿರ್ತಾನೆ ಅಂತ ನಮ್ಗೆ ಗೊತ್ತಾಗತ್ತೆ, ನೋಡ್ತಾ ಇದ್ದಂಗೆ ಗೊತ್ತಾಗತ್ತೆ.
ಹ್ಮ್ ಗುಡ್ ಬಾಯ್ ನಿಮ್ ತರ.
ಹಾಂ,
ಓಕೆ, ಎದ್ದೇಳ್ಸಿ ಇವಾಗ ಧನುಷ್.
ಊಟ ದನ ಎದ್ದಾಳ.
ಹುಟ್ಟ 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 ಧನು.
ಹಾಂ, ಊಟ ಊಟ ಲಾ ಚೈ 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 ಆಯ್ದ್ರ ಚೈ ಹಗ್ಗಾತೆ.
ವಾ ವಾ ವಾ.
ಚೈ ಅಂದ್ರೆ ಈ ಕಡೆ ತಿರುಗ್ತಾನೆ. ಆಯ್ದ್ರ ಬನ್ನಿ
ನಾನು ಬರ್ತೀನಿ, ಆ ಕಡೆ ಬರ್ತೀನಿ ನಿಮ್ ಜೊತೆ.
ಮಲೈ
ಒಂದ್ ನಿಮಿಷ ಒಂದ್ ನಿಮಿಷ.
ಹಗ್ಗತ್ ಮಲೈ ಮಲ್ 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 ನಿಧಾನ ನಿಧಾನ, ಆರಾಮಾಗಿ ಬನ್ನಿ, ಅವನು ಏನು ಮಾಡಲ್ಲ, ಗುಡ್ ಬಾಯ್ ಇದ್ದಾನೆ ಅವನು.
ಓಕೆ, ಗುಡ್ ಬಾಯ್. ಗಂಟೆ ಕಟ್ಬಿಟ್ಟಿದ್ದೀರಾ?
ಅದು ಗಂಟೆ ಈಗ ಕಾಡಾನೆ ಜೊತೆ ಇದ್ದಾಗ ತುಂಬ ಜಿಗ್ಗಿರುತ್ತೆ, ಅಂದರೆ ಮುಳ್ಳು ಗಿಳ್ಳು ಪೊದೆ ಇರುತ್ತಲ್ಲ ಅಂಥದ್ರಲ್ಲಿ ಇರ್ತಾನೆ.
ಹಾಂ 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 ಹ್ಞೂ
ಎಲ್ಲಿದೆ ಅಂತ ಐಡೆಂಟಿಫೈ ಮಾಡಲಿಕ್ಕೆ ಆ ಗಂಟೆ ಸೌಂಡ್ ಬಂದಾಗ, ಓ ನಮ್ಮ ಆನೆ ಅಲ್ಲೇ ಇದೆ, ಇಲ್ಲಿ ಅದರ ಸರೌಂಡಿಂಗಲ್ಲಿ ಮರ ಹತ್ತಿದ್ರೆ ಕಾಣ್ಬೋದು, ಅಥವಾ ಇಂಥಲ್ಲೇ ಇದೆ ಅಂತೇಳಿ ಗೆಸ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಯಾಕೋ ಧನುಷ್ ನೀನ್ ಹಂಗೆಲ್ಲ ಮಾಡ್ತೀಯಲ್ಲ, ನಿಂಗೆ ಕೇಳ್ಬೇಕು ತಾನೇ.
ಒಂದು ನಾಲ್ಕು ಆನೆ ಇದಾವಪ್ಪ ಅಲ್ಲಿ, ಅಷ್ಟು ದೂರದಲ್ಲಿ ಕಾಣ್ತಿದ್ದಾವೆ, ಗಂಟೆ ಸೌಂಡ್ ಬಂದರೆ ಓ ನನ್ನ ಆನೆ ಇದೆ ಇದು ಗಂಟೆ.